ಹಾಯ್ ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಒಂದು ಬ್ಯೂಟಿಫುಲ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಬ್ರದರ್, ನಮ್ಮ ಬ್ರದರ್ ಫ್ಯಾಮಿಲಿ ಮತ್ತು ನಮ್ಮ ಹಸ್ಬೆಂಡು ನಾವು ಹೋಗ್ತಾ ಇದ್ದೀವಿ. ಅದು ಯಾವುದಪ್ಪ ಟೆಂಪಲ್ ಅಂತ ಹೇಳಿದ್ರೆ ನೀವು ಕೇಳಿರ್ಬೋದು, ತುಂಬ ಫೇಮಸ್ ಟೆಂಪಲ್ ಅದು. channapatnaದಲ್ಲಿರೋ ಅಂತಹ ಗೌಡ್ channapatna ಹತ್ರ ಇರೋ gowdagere ಅಂತ ಊರಲ್ಲಿ Chamundeshwari temple ಇದೆ. ಅದು ತುಂಬ ಪವರ್ಫುಲ್ ಅಂತ ಕೇಳಿದ್ದೀನಿ, ತುಂಬ ವೀಡಿಯೋಗಳಲ್ಲೆಲ್ಲ ನೋಡಿದ್ದೀನಿ. ಸೊ ನಾವು ಹಾಗಾಗಿ ಹೊರಡೋಣ ಅಂತ ಇವತ್ತು ಬಂದಿದ್ದೀವಿ ಇಲ್ಲಿಗೆ. ನೀವು ನೋಡ್ಬೋದು, ನಾವು ರೀಚ್ ಆಗಿ ಡೈರೆಕ್ಟಾಗಿ ದರ್ಶನ ಪಡೆಯೋದಕ್ಕೆ ಅಂತ ಬರ್ತಾಯಿದ್ದೀವಿ. ಬರ್ತಾ ಇರೋ ಎಂಟ್ರೆನ್ಸಲ್ಲೇ ನಮಗೆ ಬಸಪ್ಪನವರ ದರ್ಶನ ಆಯಿತು. ಅದ್ರ ಜೊತೆಯೇ ನಾವು ಕೂಡ ಒಳಗಡೆ ಎಂಟ್ರಿ ಆದ್ವಿ. ಇಲ್ಲಿ ಯಾವುದೇ ಥರ ಎಂಟ್ರಿ ಫೀಸಸ್ ಏನೂ ಇರೋದಿಲ್ಲ, ನಾವು ಡೈರೆಕ್ಟಾಗಿ ಹೋಗ್ಬೋದು. ಹಾಗೆ ಅಲ್ಲಿ ನೋಡಿದೆ ಎಲ್ಲ ಭಕ್ತಾದಿಗಳು ಅಲ್ಲಿ ಮಲ್ಕೊಂಡಿದ್ರು. ಆ ಬಸಪ್ಪನವರ ಆಶೀರ್ವಾದದಿಂದ ಅವರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಕೊಡ್ದೇನೆ ಬಸಪ್ಪನವರು ಅವ್ರಿಗೆ ಆಶೀರ್ವಾದ ಮಾಡ್ತಾ ಹೊರಡ್ತಾರೆ. ನಾವು ಅದನ್ನು ಹಾಗೆ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಹಾಗೆ ಇಲ್ಲಿ ಏನಪ್ಪ ಫೇಮಸ್ ಅಂತ ಹೇಳಿದ್ರೆ, ನಿಮಗೆ ಯಾವುದೇ ಥರ ಆಸೆಗಳಿದ್ದರೆ, ಅದು ನಿಮಗೆ ಈಡೇರಬೇಕು ಅಂತ ಇದ್ದರೆ, ನಿಮಗೆ ಏನೇ ಕನಸುಗಳಿದ್ರೂ ಅಲ್ಲಿ ನೀವು ಇಲ್ಲಿ ತೆಂಗಿನಕಾಯ್ದು ಹರಕೆಯನ್ನು ಕಟ್ಕೊಳ್ಬೇಕು. ಅದನ್ನು ಕಟ್ಕೊಂಡು ನೀವು ಏಳು ವಾರಗಳು ಇಲ್ಲಿ ಬಂದು ತೆಂಗಿನಕಾಯಿನ ಕಟ್ಟಬೇಕು. ಇಲ್ಲಿ ನಿಮ್ಮ ಏನು ಬೇಡ್ಕೊಂಡಿರ್ತೀರ ಅದನ್ನು ಬೇಡ್ಕೊಂಡು ಇಲ್ಲಿ ಕಟ್ಟಿ ಹೋಗಬೇಕು. ಅದಾದಮೇಲೆ ಈಡೇರುತ್ತೆ ಅಂತ ಕೇಳಿದ್ದೀನಿ ತುಂಬ. ಇಲ್ಲಿ ನೀವು ನೋಡ್ಬೋದು, ಸಾಲಾಗಿ ಎಲ್ಲರೂ ದೇವಸ್ಥಾನದ ಮುಂಭಾಗವರೆಗೂ ಎಲ್ಲ ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ. ಹಾಗೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಸೇರಿತ್ತು ನಾವು ಹೋಗಿದ್ದ ದಿನ. ನಾವು ಇಲ್ಲಿ ಎಂಟ್ರ ನಿಮಗೆ ಸನ್ನಿಧಿ, ಇಲ್ಲಿ ಅಮ್ಮನವರ ಸನ್ನಿಧಿ ಅಂತ ಈ ಕಡೆ ಲೆಫ್ಟ್ ಸೈಡಲ್ಲಿ ಒಂದು ಟೆಂಪಲ್ ಇದೆ, ಚಾಮುಂಡೇಶ್ವರಿದೇನೆ. ಅದಕ್ಕೆ ನಾವು ಹೋಗ್ಬೇಕಂದ್ರೆ ತುಂಬ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಬೇಕು. ಚಿಕ್ಕ ಮಗು ಇದೆ ಅಂದರೆ ಮಾತ್ರ ಒಂದು ಬ್ಯಾಕ್ ಸೈಡಲ್ಲಿ ಡೈರೆಕ್ಟ್ ಎಂಟ್ರಿಗೆ ಬಿಡ್ತಾರೆ. ಅದರ್ವೈಸ್ ನೀವು ಕ್ಯೂನಲ್ಲಿ ನಿಂತ್ಕೊಂಡೇ ಹೋಗಬೇಕು. ಒಂದು ಟೂ ತ್ರೀ ಅವರ್ಸ್ ಆದರೂ ಆಗುತ್ತೆ ಕ್ಯೂವಲ್ಲಿ ಬಂದು ಅಮ್ಮನವರ ದರ್ಶನ ಪಡಿಬೇಕು ಅಂತ ಹೇಳಿದ್ರೆ. ಇಲ್ಲಿಗೆ ನಿಮಗೆ ಕ್ಯೂ ಏನಿರೋದಿಲ್ಲ, ಜನಗಳು ನೋಡ್ ನೋಡ್ಕೊಂಡು ನೋಡ್ಕೊಂಡು ಮೂವ್ ಆಗ್ತಾ ಇರ್ತಾರೆ. ಸೊ ನೀವು ಇಲ್ಲಿಗೆ ಡೈರೆಕ್ಟಾಗಿ ಬರ್ಬೋದು. ನಾವು ಇಲ್ಲಿ ತುಂಬಾ ಬಿಸಿಲು ಕೂಡ ಇತ್ತು. ನಾವು ಹಾಗೆ ಬರ್ತಾ ನಾವು ಫಸ್ಟು ಡೈರೆಕ್ಟಾಗಿ ಅಲ್ಲಿ ಹೋಗಿಲ್ಲ, ನಾವು ಇಲ್ಲೇ ದರ್ಶನ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗೋಣ ಅಂತ ಇಲ್ಲಿ ಡೈರೆಕ್ಟಾಗಿ ಹೋಗ್ತಿದ್ದೀವಿ. ನೀವು ನೋಡ್ಬೋದು, ನೀವು ಇಲ್ಲಿಂದಲೇ ನೋಡಿ ಬೇಕಾದರೆ ಅಮ್ಮನವರ ದರ್ಶನ ಪಡೀರಿ. ಇಲ್ಲಿ ಹಾಗೆ ಉಪ್ಪಿಂದು ಗುಡ್ಡೆನ ಹಾಕಿ ಪೂಜೆ ಮಾಡ್ತಾಯಿದ್ದಾರೆ, ಬಟ್ ಅದು ನಾನೇನು ಅಂತ ಕೇಳಲಿಲ್ಲ.
ನಾವು ಹಾಗೆ ಹೋಗ್ತಾ ನೋಡ್ಕೊತಾ ಹೋದ್ವಿ. ಇದು ತುಂಬ ಅಂದರೆ ತುಂಬ ಪವರ್ಫುಲ್ ಅಂತ ಕೇಳ್ಪಟ್ಟಿದ್ವಿ. ಸೊ ಹಾಗಾಗಿ ನಾವು ಈ ದೇವ್ಸ್ ದೇವರ ದರ್ಶನ ಪಡಿಬೇಕು ಅಂತ ಹೇಳಿ ಅಲ್ಲಿಂದ ಇಲ್ಲಿಗೆ ಬಂದು ದರ್ಶನ ಪಡಿತಾ ಇದ್ದೀವಿ. ನೀವು ಕೂಡ ನಿಮಗೆ ಏನಾದರೂ ಆಸೆ ಕನಸುಗಳಿದ್ರೆ ಈಡೇರಬೇಕು ಅಂತ ಇದ್ದರೆ ಈ ದೇವಸ್ಥಾನಕ್ಕೆ ಒಮ್ಮೆ ಬಂದು ತಾಯಿಗೆ ಹರಕೆಯನ್ನು ಮಾಡ್ಕೊಳ್ಳಿ, ನೆರವೇರುತ್ತೆ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಒಂದು ಎಕ್ಸಿಬಿಷನ್ ಕೂಡ ಇದೆ ಕೆಳಗಡೆ ಎಲ್ಲ ಶಿವಾಲಯ ಟೆಂಪಲ್ದು. ಬಟ್ ಪಾಪುಗೆ ತ್ರೀ ಇಯರ್ಸ್ ಓಲ್ಡ್ ಪಾಪು ಬಿಲೋ ಇರೋರಿಗೆ ಎಂಟ್ರೆನ್ಸ್ ಇಲ್ಲ ಅಂದಿದ್ದಕ್ಕೆ ನಾವು ಒಳಗಡೆ ಹೋಗಿಲ್ಲ. ನೀವು ಬಂದರೆ ಬೇಕಾದರೆ ಹೋಗ್ಬೋದು, ಅದಕ್ಕೆ ಫಿಫ್ಟಿ ರುಪೀಸ್ ಫೀಸ್ ಇರುತ್ತೆ ಒಬ್ಬರಿಗೆ. ಹಾಗೆ ನೀವು ಇಲ್ಲಿ ನೋಡ್ಬೋದು ಎಷ್ಟು ದೊಡ್ಡದು, ಎಷ್ಟು ಎತ್ತರಕ್ಕೆ ವಿಗ್ರಹನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಚಾಮುಂಡೇಶ್ವರಿ ತಾಯಿದು. ನೀವು ಇಲ್ಲೇ ನೋಡ್ಬೋದು, ಡೈರೆಕ್ಟಾಗಿ ನಾನು ತೋರಿಸ್ತೀನಿ. ಇಲ್ಲಿ ತುಂಬ ನಾವು ಹೋಗಿದ್ದಿನ ಅಂತೂ ತುಂಬ ಅಂದರೆ ತುಂಬ ಜನ, ಸಖತ್ತು ಜನ ಇದ್ದರು. ನೀವು ನೋಡ್ಬೋದು ಹಾಗೆ ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ನೋಡಿಕೊಂಡು ಮುಗಿಸ್ಕೊಂಡು ಕೆಳಗಡೆ ಬಸಪ್ಪನ ಅವರದ್ದು ಇದಿದೆ, ಅಲ್ಲಿ ಹೋಗಿ ನಾವು ಬಸಪ್ಪನವರ ಸನ್ನಿಧಿ ಇದೆ, ಅಲ್ಲಿ ಹೋಗಿ ಅವ್ರದ್ದು ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ಕೆಳಗಡೆ ಇಳಿ ಹೊರಟ್ವಿ. ಹಾಗೆ ನಮ್ಮ ಬ್ರದರು, ನಮ್ಮ ಫ್ಯಾಮಿಲಿ ಅವರೆಲ್ಲ ಅಲ್ಲಿ ದರ್ಶನ ಪಡೆಯೋದಕ್ಕೆ ಹೋಗಿದ್ರು. ಅಲ್ಲಿ ಕ್ಯೂ ನಿಂತ್ಕೊಂಡ್ರೆ ಟೂ ತ್ರೀ ಅವರ್ಸ್ ಆದರೂ ಆಗುತ್ತೆ. ನೀವು ನೋಡಿ ಅದೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಾವು ಇದನ್ನು ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ವಿ. ನೀವು ನೋಡ್ಬೋದು ಬಸಪ್ಪನ ಸನ್ನಿಧಿ ಅಂತ. ಇಲ್ಲಿ ಬಸಪ್ಪನವರಿಗೆ ನಾವು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿ ಅವ್ರಿಗೆ ಆಶೀರ್ವಾದ ಮಾಡಿಕೊಂಡು ಬರ್ಬೋದು. ನಿಮಗೆ ಏನಾದ್ರೂ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತು ಏನಾದರೂ ಕೇಳ್ಕೊಳ್ಬೇಕಂತ ಹೇಳಿದ್ರೆ ನೀವು ಅಲ್ಲಿ ಕೂತ್ಕೊಂಡು ನೀವು ಬರ್ಬೋದು. ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡಿ ಬರ್ಬೋದು. ನಾನು ನೀವು ನೋಡ್ಕೊಳ್ಳಿ, ನೀವು ನೆಕ್ಸ್ಟ್ ಟೈಮ್ ಬಂದರೆ ಇಲ್ಲಿ ಮಿಸ್ ಮಾಡ್ದೇನೆ ಹೋಗಿ, ಓಕೆನಾ? ಹಾಗೆ ಇಲ್ಲಿ ನಿಮಗೆ ಯಾವುದೇ ಥರ ಫೀಸು ಏನೂ ಇರಲ್ಲ, ಎಂಟ್ರೆನ್ಸ್ಗಾಗಲಿ ಏನಾಗಲಿ ಡೈರೆಕ್ಟಾಗಿ ನೀವು ನೋಡ್ಕೊಂಡು ಹೋಗ್ಬೋದು. ಮತ್ತು ಇಲ್ಲಿ ನೀವು ಸುತ್ತ ನೋಡ್ಬೋದು, ಎಲ್ಲ ಕಡೆನೂ ತೆಂಗಿನಕಾಯಿನ ಕಟ್ಟಿದ್ದಾರೆ. ಇಲ್ಲಿ ಅಮ್ಮನವರ ಸನ್ನಿಧಿನಲ್ಲಿ ಒಳಗಡೆ ತುಂಬ ರಿಸ್ಟ್ರಿಕ್ಷನ್ಸು, ಮೊಬೈಲ್ಗೆ ಅಲೋನೇ ಇಲ್ಲ. ಹಾಗಾಗಿ ನಾನು ಅಲ್ಲಿದು ಒಳಗಡೆದು ಮೂಲಸ್ಥಾನ ದೇವ್ರದ್ದು ವೀಡಿಯೋನ ಮಾಡೋದಕ್ಕಾಗಿಲ್ಲ. ಇಲ್ಲಿ ಮಾತ್ರ ನನ್ನ ಎಂಟ್ರೆನ್ಸಲ್ಲಿ ಹೊರಗಡೆಯಿಂದ ಮಾಡಿರೋದು, ಒಳಗಡೆ ಮೊಬೈಲ್ ಅಲೋನೇ ಇಲ್ಲ. ನೀವು ನೋಡ್ಬೋದು ಎಲ್ಲ ಕಡೆನೂ ಮಾತ್ರ ತುಂಬ ಅಂದರೆ ತುಂಬ ಪವರ್ಫುಲ್ ಟೆಂಪಲ್ಲು. ನೀವು ಕೂಡ ವಿಸಿಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಬಾಯ್.